ಏನಿದ್ರು ಈ ಯಾವುದೇ ಥರದ ಕಾರ್ಯಕ್ರಮಗಳು ಮಾಡ್ತಾ ಇರಲಿಲ್ಲ. ನಿಮ್ಗೆ ಗೊತ್ತಿರಂಗೆ ಏನಾದರೂ ಇದ್ದರೆ ಜನರಿಗೆ ಏನಾದ್ರು ಉಪಯೋಗ ಆಗೋ ರೀತಿಯಲ್ಲಿ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಮಾಡೋರು. ಈಗ ನಮ್ಮ ತಾತ ಸತ್ತಾಗ ಅವರು ಅವರು ಯಾವುದೇ ಥರದ ಕಾರ್ಯ ಕಾರ್ಯಗಳನ್ನು ಮಾಡಿಸ್ಕೊಳ್ಳಿಲ್ಲ. ತಿಥಿ ಬಿಡಿ ಸಸಿ ನೆಡಿ ಅನ್ನೋ ಒಂದು ಒಂದು ಕ ಇದನ್ನು ಶುರು ಮಾಡಿದರು. ಎಲ್ರಿಗೂ ನಮಸ್ಕಾರ. ಜಾನ್ವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ದಿನ ದಿನ ದಿನದಂದು ನಮ್ಮ ತಂದೆಯಾದಂಥ ಕೆ ಎಸ್ ದಿವಂಗತ ಕೆ ಎಸ್ ಪುಟ್ಟಣ್ಣಯ್ಯನವರು ಅವರ ಇಪ್ಪ ಎಪ್ಪತ್ತೈದನೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಮತ್ತು ಕಾಟೇರ ಪಿಕ್ಚರಲ್ಲಿ ಇಡೀ ತಂಡ ದರ್ಶನ್ ಅವರು ಸೇರಿದಂಗೆ ಎಲ್ಲರಿಗೂ ಈ ಕಾಟೇರ ಪಿಕ್ಚರಲ್ಲಿ ರೈತ ಸಂಘ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಒಂದು ಪಿಕ್ಚರನ್ನು ಮಾಡಿರೋದಕ್ಕೋಸ್ಕರ ಅವ್ರಿಗೆ ಅಭಿನಂದನೆ ಅಭಿನಂದನೆ ಮತ್ತು ಅಭಿನಂದನೆ ಸಮಾರಂಭನ ಆಚರಿಸ್ಕೊಂಡಿದ್ದೀವಿ. ಎಲ್ಲ ತಂಡದವರು ಎಲ್ಲರೂ ಬರ್ತಿದ್ದಾರೆ. ಮತ್ತು ದರ್ಶನ್ ಅವರು ಮೂರು ಗಂಟೆ ಅಷ್ಟೊತ್ತಿಗೆ ಬಂದು ಮೂರು ಗಂಟೆಯಿಂದ ಆರು ಗಂಟೆ ಸುಮಾರು ಅಷ್ಟೊತ್ತಿಗೆ ಕ್ರೀಡಾಂಗಣ ಪಾಂಡವ ಪಾಂಡವ ಕ್ರೀಡಾಂಗಣಕ್ಕೆ ತಲುಪಿ ಅಲ್ಲಿ ಸಾಯಂಕಾಲ ಕಾರ್ಯಕ್ರಮನ ಆಯೋಜನೆ ಮಾಡೋಕ್ಕಾಗಿ ಮಾಡಲಾಗಿದೆ.
ಸರ್, ಮತ್ತೆ ಪುಟ್ಟಣ್ಣಯ್ಯ ಸರ್ದು ಎಪ್ಪತ್ತೈದು ವರ್ಷದ ಶುಭಾಶಯ, ಇದು ಹುಟ್ಟಿದಬ್ಬ ಸಂದರ್ಭದಲ್ಲಿ ಈ ಊರಿನ ಗ್ರಾಮಸ್ಥರಾಗಿ ಮೇಡಮ್ ಅವರಾಗಿರ್ಬೋದು, ನಿಮ್ಮ ಜೊತೆ ಅದರ ಅವ್ರದ್ದು ನಿಮ್ಮ ಜೊತೆ ನಾನು ಬರ್ತಾ ಹುಟ್ಟಿದಬ್ಬ ದಿನ ನಿಮ್ಮ ಮಗನ ನಿಮ್ಮ ಹತ್ರ ಕೆಲವು ಹಂಚ್ಕೊತಾ ಇದ್ರು ಕೆಲವು ವಿಚಾರಗಳನ್ನ ಸಿಹಿಸೋ ದಿನ ಯಾವ ಥರ ಸರ್ ನಿಮ್ಮ ಅವ್ರದ್ದು ಯಾವ ಥರ?
ಹ್ಞೂ ಅಲ್ಲ, ಅವ್ರುಗಳು ತಂದೆಯವರಿಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದೇ ಇಷ್ಟ ಇರಲಿಲ್ಲ.
ಹ್ಞೂ ಹ್ಞೂ
ಅದೇ ಯಾವ ಏನಿದ್ರು ಈ ಯಾವುದೇ ಥರದ ಕಾರ್ಯಕ್ರಮಗಳು ಮಾಡ್ತಾ ಇರಲಿಲ್ಲ. ನಿಮ್ಗೆ ಗೊತ್ತಿರಂಗೆ ಏನಾದರೂ ಇದ್ದರೆ ಜನರಿಗೆ ಏನಾದ್ರು ಉಪಯೋಗ ಆಗೋ ರೀತಿಯಲ್ಲಿ ಏನಾದರೂ ಒಂದು ಕಾರ್ಯಕ್ರಮಗಳನ್ನು ಮಾಡೋರು. ಈಗ ನಮ್ಮ ತಾತ ಸತ್ತಾಗ ಅವರು ಅವರು ಯಾವುದೇ ಥರದ ಕಾರ್ಯ ಕಾರ್ಯಗಳನ್ನು ಮಾಡಿಸ್ಕೊಳ್ಳಿಲ್ಲ. ತಿಥಿ ಬಿಡಿ ಸಸಿ ನೆಡಿ ಅನ್ನೋ ಒಂದು ಒಂದು ಕ ಇದನ್ನು ಶುರು ಮಾಡಿದರು.
ಹ್ಞೂ ಹ್ಞೂ
ತಿಥಿ ಮಾಡೋ ಬದಲು ಸಸಿ ನೆಡಿ ಅನ್ನೋದನ್ನು. ಅದಾದ ನಂತರ ಅವ್ರದ್ದೇ ಅವರೇ ಹುಟ್ಟಾಕಿದಂಥ ಒಂದು ಕಾಯಕ ಪ್ರಶಸ್ತಿ ಕೊಡೋದು.
ಹ್ಞೂ
ಯಾರು ನಮ್ಮ ಊರಲ್ಲಿ ಮೋರಿ ಕ್ಲೀನ್ ಮಾಡೋರಾಗಿಂದ ಹಿಡ್ದು ಚೆನ್ನಾಗಿ ವ್ಯವಸಾಯ ಮಾಡೋರಿಂದ ಹಿಡ್ದು ಎಲ್ಲಾರು ಎಲ್ಲ ಇಂಥ ಇವ್ರನ್ನ ಯಾರು ಗುರುತು ಗುರುತಿಸಲ್ಲ, ಇವ್ರುಗಳಿಗೆ ಪ್ರಶಸ್ತಿ ಕೊಡಬೇಕು ಅಂತ ಪ್ರತಿ ಊರಲ್ಲೂ ಈ ಥರ ಒಂದು ಪ್ರಶಸ್ತಿಗಳನ್ನು ಕೊಡಿಸ್ತಾ ಇದ್ರು. ಈ ಥರ ಬೇರೆ ಆದಂಥ ಆಲೋಚನೆಗಳು ಇಟ್ಕೊಂಡು ಅವ್ರುಗಳು ನಡ್ಸ್ಕೊಬರ್ತಿದ್ವು. ಅದೇ ರೀತಿ ಇವಾಗಲೂ ಎಲ್ಲ ಪ್ರಶಸ್ತಿಗಳನ್ನು ಕೊಡೋ ನಿಟ್ಟಿನಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Thank you sir. Sir, ಮತ್ತೆ ರೈತರಲ್ಲಿ ಈಗಲೂ ಕೆಲವು ಬಾಯಲ್ಲಿ ಹೇಳ್ತಾ ಇರ್ತಾರೆ ನಿಮ್ಮ ಬಗ್ಗೆ, ಸರ್ ಬಗ್ಗೆ, ಪುಟ್ಟಣ್ಣ ಸರ್ ಬಗ್ಗೆ, ಹಸಿರು ನಕ್ಷತ್ರದ ಕೊಡಿ ಅಂತ, ಹಸಿರು ನಕ್ಷತ್ರ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಅದು ಕೇಳಿದ ತಕ್ಷಣ ಖುಷಿ ಆಗುತ್ತೆ ಸರ್. ನಿಮ್ಗೆ ಯಾವ ಥರ ಆ ಥರ ಅದ್ರ ಬಗ್ಗೆ ಸರ್?
ಇಲ್ಲ, ಅಂದರೆ ಅದು ಖುಷಿ ಆಗುತ್ತೆ, ಆದರೆ ಅದ್ರ ಜೊತೆಗೆ ಜವಾಬ್ದಾರಿಗಳು ಇರುತ್ತೆ. ಈಗ ಅವ್ರಿಗೆ ಆದಂಥ ಅಷ್ಟು ಅಷ್ಟು ಕೆಳಮಟ್ಟದಿಂದ ಜ್ಞಾನ ಇತ್ತು, ನನಗೆ ಅಷ್ಟೊಂದಿಲ್ಲ, ಅದನ್ನು ಕಲ್ತ್ಕೊಳ್ತಾ ಇದ್ದೀನಿ. ಅವರ ಮಟ್ಟಕ್ಕೆ ಬೆಳಿಬೇಕಾದ್ರೆ ಇನ್ನೂ ಕಾಲಾವಕಾಶ ಬೇಕು. ನಾವು ತಪ್ಪುಗಳ ತಪ್ಪೆಜ್ಜೆಗಳನ್ನು ಹಾಕ್ತಾ ಇರ್ತೀವಿ ಅವಾಗವಾಗ, ಅದನ್ನು ಸರಿಪಡಿಸ್ತಾ ಇರ್ತಾರೆ. ಆದರೆ ನಮ್ಮ ಗುರಿ ಇರೋದು ನಮ್ಮ ತಂದೆ ಏನು ನಡ್ಕೊಂಡ್ಬಂದಿದ್ರು ಆ ದಾರಿಯಲ್ಲಿ ನಡ್ಕೊಂಡು ಹೋಗೋಕ್ಕೆ ಇವತ್ತೆಲ್ಲ ನಾಳೆ ಅಲ್ಲಿಗೆ ತಲುಪ್ತೀನಿ ಅನ್ನೋ ನನ್ನ ನಂಬಿಕೆ ಇದೆ.
ಸರ್, ನಿಮ್ಮ ಯೋಜನೆ, ಮುಂದಿನ ಯೋಜನೆ pandavapura ದಲ್ಲಿ?
pandavapura ದಲ್ಲಿ ಯೋಜನೆಗಳು ನನಗೇನಿದು ಆರ್ಥಿಕವಾಗಿ ಯಾವ ಥರ ನಮ್ಮ ರೈತರನ್ನ ಮೇಲೆತ್ತಬೇಕು ಅನ್ನೋದು ಗುರಿ. ಅವ್ರನ್ನ ಖರ್ಚು ಕಮ್ಮಿ ಮಾಡಿಸ್ಬೇಕು, ಆದಾಯ ಜಾಸ್ತಿ ಮಾಡಿಸ್ಬೇಕು. ಹವಾಮಾನ ಬದಲಾವಣೆ ಆಯ್ತೈತೆ, ಅದ್ರ ತಕ್ಕಂಗೆ ಈ ಇವಾಗಿನ ತಕ್ಕಂಗೆ ಯಾವ ಥರ ವ್ಯವಸಾಯಗಳನ್ನು ಬದ ವ್ಯವಸಾಯ ಬಲ ಬದಲಾವಣೆ ಮಾಡಬೇಕು, ಈ ಎಲ್ಲ ತಲೆ ಇದನ್ನೆಲ್ಲ ತಲೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ರೈತರಿಗೆ ಅವ್ರದ್ದೇ ಅವ್ರ ಏನು ಹಕ್ಕುಗಳಿದೆ ಅದನ್ನು ಯಾವ ಥರ ಅವ್ರಿಗೆ ತಲುಪಿಸ್ಬೇಕು, ಈ ಎಲ್ಲ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರೋಕ್ಕೆ ಎಲ್ಲ ಅಧಿಕಾರಿಗಳ ಜೊತೆ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ ಪುಟ್ಟಣ್ಣಯ್ಯ ಸರ್ಗೆ ಉತ್ತರ karnataka ದಿಂದ ಕೂಡ ತುಂಬ ಅಭಿಮಾನ ಇದ್ರು, ಬೇರೆ ರಾಜ್ಯದಿಂದ ತುಂಬ ರೈತರ ಅಭಿಮಾನಿಗಳಿದ್ರು. ಅವ್ರೇನಾರ ಬರ್ತಡೇ ವಿಶೇಷವಾಗಿ ಯಾರು ಬರ್ತಿದ್ದಾರಾ, ಯಾವ ಥರ ಸರ್ ಅದು?
ಇವತ್ತು ಅದೇ ಅವರೆಲ್ಲ ಬರಕ್ಕೆ ಬರ್ತಿ ಕೆಲವು ಕೆಲವರು ಬರ್ತಿದ್ದಾರೆ. ಆದರೆ ಇನ್ನೂ ದೊಡ್ಡ ಇನ್ನೊಂದು ಕಾರ್ಯಕ್ರಮ ಮಾಡಿದಾಗ ನಾವು ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಎಲ್ಲರೂ ಬರ್ ಬಂದೇ ಬರ್ತಾರೆ. ಈಗ ಈಗ ಸ್ವಲ್ಪ ಜನ ಸ್ವ ಹತ್ತಿರದಿಂದ ಯಾವ ಜಿಲ್ಲೆಗಳಿದೆ ಎಲ್ಲ ಬರ್ತಿದ್ದಾರೆ ಇವತ್ತು. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.